Hi friends, ನಾನು ಮಾಲ್ತೇಶ್. ಈ ವಿಡಿಯೋದಲ್ಲಿ ಎಸ್ ಎಸ್ ಎಲ್ ಸಿ ಗಣಿತ ಪಾಸಿಂಗ್ ಪ್ಯಾಕೇಜ್ ಮಾರ್ಚ್ ಎರಡ್ ಸಾವಿರದ ಹತ್ತೊಂಬತ್ತರ ಅಡಿಯಲ್ಲಿ ಮೂರು ಅಂಕದ ಪ್ರಶ್ನೆಗಳನ್ನ ನಾವು ಚರ್ಚೆ ಮಾಡ್ತಾ ಇದ್ವಿ. ಸರಾಸರಿ ಕಂಡುಹಿಡಿಯುವ ಒಂದು ಸಮಸ್ಯೆಗಳನ್ನ ಈ ಒಂದು ವಿಡಿಯೋದಲ್ಲಿ ನಾವು ಬಿಡಿಸೋಣ. ಈ ಸರಾಸರಿ ಕಂಡುಹಿಡಿಯುವಂತಹ ಪ್ರಶ್ನೆಗಳು ಮತ್ತು ಮಧ್ಯಾಂಕವನ್ನ ಕಂಡುಹಿಡಿಯುವಂಥದ್ದು ಮತ್ತು ಬಹುಲಕವನ್ನ ಕಂಡುಹಿಡಿಯುವಂಥದ್ದು ಮತ್ತು ಓಜಿವ್ ನಕ್ಷೆ, ಇವೆಲ್ಲವೂ ಕೂಡ ಈ ಸಂಖ್ಯಾಶಾಸ್ತ್ರದ ಈ ಒಂದು ಅಧ್ಯಾಯದಲ್ಲಿ ಅತ್ಯಂತ ಪ್ರಮುಖವಾದಂತಹ ಒಂದು ಸಮಸ್ಯೆಗಳಾಗಿ ಪರಿಣಮಿಸುತ್ತವೆ ಅಂತಕ್ಕಂಥದ್ದು. ಹಾಗಾಗಿ ಈ ಒಂದು ವಿಡಿಯೋದಲ್ಲಿ ಸರಾಸರಿ ಕಂಡುಹಿಡಿಯುವ ಸಮಸ್ಯೆಗಳನ್ನ ಬಿಡಿಸೋಣ. ಈ ಸರಾಸರಿಯನ್ನ ಕಂಡುಹಿಡಿಯುವಂತಹ ಸಮಸ್ಯೆಗಳು ಪ್ರತ್ಯೇಕವಾದ ಪ್ರಶ್ನೆ ರೂಪದಲ್ಲಾದರೂ ಬರಬಹುದು ಅಥವಾ ಐಚ್ಛಿಕ ಆಯ್ಕೆಯ ರೂಪದಲ್ಲಿ, ಅಂದ್ರೆ ಅಥವಾ ಮಧ್ಯಾಂಕ ಅಥವಾ ಸರಾಸರಿ ಅಥವಾ ಬಹುಲಕ ಅಥವಾ ಸರಾಸರಿ ಅಥವಾ ಮಧ್ಯಾಂಕ ಅಥವಾ ಬಹುಲಕ, ಈ ರೀತಿಯಾಗಿ ಒಂದು ಆಯ್ಕೆಯುಳ್ಳಂತಹ ಪ್ರಶ್ನೆಗಳಲ್ಲಿ ಈ ರೀತಿಯ ಸಮಸ್ಯೆಗಳು ಬರುವ ಸಾಧ್ಯತೆಗಳು ಇರುತ್ತವೆ. ಹಾಗಾಗಿ ಇದೊಂದು ಕಡ್ಡಾಯವಾಗಿರ್ತಕ್ಕಂಥ ಪ್ರಶ್ನೆ ಆಗಿರೋದ್ರಿಂದ ಇದನ್ನ ನಾವು ಇದನ್ನ ಬಿಡಿಸಿದ್ರೆ ನಮಗೆ ತುಂಬಾ ಅನುಕೂಲ ಆಗುತ್ತೆ. ಪರೀಕ್ಷಾ ದೃಷ್ಟಿಯಿಂದ ಮೂರು ಅಂಕಗಳು ನಮಗೆ ಲಭಿಸ್ತವೆ. ಹಾಗಾಗಿ ಈ ಒಂದು ವಿಡಿಯೋದಲ್ಲಿ ಈ ಒಂದು ಸಮಸ್ಯೆಯನ್ನ ನಾವು ಬಿಡಿಸೋಣ. ಒಂದನೇ ಪ್ರಶ್ನೆ, ಈ ಕೆಳಗೆ ಕೊಟ್ಟಿರುವ ಆವೃತ್ತ ವಿತರಣಾ ಪಟ್ಟಿಗಳಲ್ಲಿನ ಅಂಕಿಅಂಶಗಳಿಗೆ ಸರಾಸರಿ ಕಂಡುಹಿಡಿಯಿರಿ ಅಂತೇಳಿ ಒಂದು ಪ್ರಶ್ನೆಯನ್ನ ಕೇಳಲಾಗಿದೆ. ಸೊ ಇಲ್ಲಿ ಕ್ಲಾಸ್ ಇಂಟರ್ವಲ್ ಮತ್ತೆ ಫ್ರೀಕ್ವೆನ್ಸಿ ಅಂದ್ರೆ ವರ್ಗಾಂತರ ಮತ್ತು ಇದು ಆವೃತ್ತಿ, ವರ್ಗಾಂತರ ಮತ್ತು ಆವೃತ್ತಿ. ನಲವತ್ತರಿಂದ ನಲವತ್ನಾಲ್ಕು ನಾಲ್ಕು, ನಲವತ್ತೈದರಿಂದ ನಲವತ್ತೊಂಬತ್ತು ಏಳು, ಐವತ್ತರಿಂದ ಐವತ್ನಾಲ್ಕು ಹದಿನಾಲ್ಕು, ಐವತ್ತೈದರಿಂದ ಐವತ್ತೊಂಬತ್ತು ಹನ್ನೊಂದು, ಅರವತ್ತರಿಂದ ಅರವತ್ನಾಲ್ಕು ಎಂಟು, ಅರವತ್ತೈದರಿಂದ ಅರವತ್ತೊಂಬತ್ತು ಆರು ಅಂತೇಳಿ ಆ ಒಂದು ಆವೃತ್ತಿ ವಿತರಣಾ ಪಟ್ಟಿಯನ್ನ ಇಲ್ಲಿ ಕೊಡಲಾಗಿದೆ. ಇದಕ್ಕೆ ಸರಾಸರಿಯನ್ನ ಕಂಡುಹಿಡಿಯಿರಿ ಅಂತ ಹೇಳಿದ್ರೆ ಇಲ್ಲಿರ್ತಕ್ಕಂಥ ಒಂದು ಕಾಲಮ್ಸ್ಗಳು ಕೂಡ ಅತ್ಯಂತ ಸುಲಭವಾಗಿರ್ತವೆ ಮತ್ತು ಈ ಸರಾಸರಿಯನ್ನ ಕಂಡುಹಿಡಿಯುವಂತಹ ಸೂತ್ರವು ಕೂಡ ಬಹಳ ಸುಲಭವಾಗಿದೆ. ಅಂದ್ರೆ ಸರಾಸರಿಯನ್ನ ವರ್ಗೀಕೃತ ದತ್ತಾಂಶಗಳಿಗೂ ಕೂಡ ಸರಾಸರಿಯನ್ನ ಕಂಡುಹಿಡಿಯಬಹುದು ಮತ್ತು ಅವರ್ಗೀಕೃತ ದತ್ತಾಂಶಗಳಿಗೂ ಕೂಡ ಸರಾಸರಿಯನ್ನ ಕಂಡುಹಿಡಿಯಬಹುದು. ಸೊ ಇಲ್ಲಿ ಕೊಟ್ಟಿರುವಂತಹ ಸಮಸ್ಯೆ ಮೂರು ಅಂಕದ ಪ್ರಶ್ನೆ ಆಗಿರೋದ್ರಿಂದ ಇದನ್ನ ಇಲ್ಲಿ ನಾವು ವರ್ಗೀಕೃತ ದತ್ತಾಂಶಗಳಿಗೆ ಸರಾಸರಿ ಕಂಡುಹಿಡಿತಕ್ಕಂಥದ್ದನ್ನೇ ಸಮಸ್ಯೆಯನ್ನೇ ಕೊಡಲಾಗುತ್ತೆ. ಇಲ್ಲಿ ಅವರ್ಗೀಕೃತ ದತ್ತಾಂಶಗಳಿಗೆ ಸರಾಸರಿಯನ್ನ ಕಂಡುಹಿಡಿಬೇಕಾದ್ರೆ ಇದನ್ನ ಒಂದು ಅಂಕಕ್ಕೆ ಕೇಳಲಾಗುತ್ತದೆ. ಅಂದ್ರೆ ಇದು ಬಹು ಆಯ್ಕೆ ಪ್ರಶ್ನೆಗಳು ಅಥವಾ ಲಘು ಉತ್ತರವುಳ್ಳ ಪ್ರಶ್ನೆಗಳಲ್ಲಿ ಕೇಳಬಹುದು. ಆದ್ರೆ ಇದು ನಿಮ್ಮ ಪಠ್ಯಪುಸ್ತಕದಲ್ಲಿ ಇಲ್ಲ. ಹಾಗಾಗಿ ಇಲ್ಲಿ ವರ್ಗೀಕೃತ ದತ್ತಾಂಶಗಳಿಗೆ ಸರಾಸರಿಯನ್ನು ಕಂಡುಹಿಡಿಯುವಂತಹ ಸಮಸ್ಯೆಗಳು ಇರೋದ್ರಿಂದ ಆ ರೀತಿಯ ಸಮಸ್ಯೆಗಳನ್ನೇ ನಾವು ಇಲ್ಲಿ ಕಂಡುಹಿಡಿಯೋಣ ಅಂತಕ್ಕಂಥದ್ದು. ಸೊ ಈಗ ಈ ರೀತಿ ಕೊಟ್ಟಾಗ ಇಲ್ಲಿ ಕೊಟ್ಟಿರ್ತಕ್ಕಂತಹ ಒಂದು ಅಡ್ಡ ಸಾಲಗಳುಳ್ಳ ಒಂದು ಏನ್ ಸಮಸ್ಯೆ ಇದೆಯಲ್ಲ ಅದನ್ನ ನಾವು ಕಂಬ ಸಾಲಿನಲ್ಲಿ ಬರ್ಕೊಳ್ಳೋಣ ಅಂತಕ್ಕಂಥದ್ದು. ಅಂದ್ರೆ ವರ್ಗಾಂತರ, ವರ್ಗಾಂತರ ಅಂದ್ರೆ ಕ್ಲಾಸ್ ಇಂಟರ್ವಲ್, ಆವೃತ್ತಿ ಅಂತ ಅಂದ್ರೆ ಫ್ರೀಕ್ವೆನ್ಸಿ ಎಫ್. ಸೊ ಇಲ್ಲಿ ಕೊಟ್ಟಿರ್ತಕ್ಕಂಥದ್ದನ್ನ ನಾವು ಆಸ್ it is ಬರಿತೀವಿ ಅಷ್ಟೇನೆ. ನಲವತ್ತರಿಂದ ನಲವತ್ನಾಲ್ಕು ನಾಲ್ಕು, ನಲವತ್ತೈದರಿಂದ ನಲವತ್ತೊಂಬತ್ತು ಏಳು, ಐವತ್ತರಿಂದ ಐವತ್ತ ನಾಲ್ಕು ಹದಿನಾಲ್ಕು, ಐವತ್ತೈದರಿಂದ ಐವತ್ತ ಒಂಬತ್ತು ಹನ್ನೊಂದು, ಅರವತ್ತರಿಂದ ಅರವತ್ನಾಲ್ಕು ಎಂಟು, ಅರವತ್ತೈದರಿಂದ ಅರವತ್ತೊಂಬತ್ತು ಆರು. ಈ ರೀತಿಯಾಗಿ ವರ್ಗಾಂತರ ಮತ್ತು ಆವೃತ್ತಿಗಳನ್ನು ಕೊಡಲಾಗಿದೆ. ಈಗ ನಾವು ನೋಡಿ ಇದಕ್ಕೆ ಸರಾಸರಿ ಕಂಡುಹಿಡಿಬೇಕಪ್ಪ ಅಂತಂದ್ರೆ ಫಸ್ಟ್ ನಾವು ವರ್ಗೀಕೃತ ದತ್ತಾಂಶಗಳ ಸರಾಸರಿಯನ್ನು ಕಂಡುಹಿಡಿಯುವಂತ ಸೂತ್ರ ನಮಗೆ ಗೊತ್ತಿರಬೇಕು. ಅದ್ಯಾವ್ದಪ್ಪ ಅಂತಂದ್ರೆ, ಆದ್ದರಿಂದ ಸರಾಸರಿ is equal to ಸರಾಸರಿಗೆ X bar ಅಂತ ನಾವು ಸಂಕೇತವನ್ನ ಕೊಡ್ತೀವಿ. X bar is equal to sigma F X by N ಅಂತ. ನೋಡಿ, ಈ ಸೂತ್ರ ನಮಗೆ ಗೊತ್ತಿರಬೇಕಾಗುತ್ತೆ. ಸರಾಸರಿ ಕಂಡುಹಿಡಿಯುವ ಸೂತ್ರ X bar is equal to sigma F X by N ಅಂತ. ಸೊ ಈಗ ಇಲ್ಲಿ ಎನ್ ಅಂತಂದ್ರೆ ಆವೃತ್ತಿಗಳ ಮೊತ್ತ ಅಥವಾ ಪ್ರಾಪ್ತಾಂಕಗಳ ಸಂಖ್ಯೆ ಅಥವಾ ಆವೃತ್ತಿಗಳ ಮೊತ್ತ, sigma F is equal to N ಆಗುತ್ತೆ. ಅಂದ್ರೆ ಇಲ್ಲಿರ್ತಕ್ಕಂಥ ಆವೃತ್ತಿಗಳನ್ನೆಲ್ಲವನ್ನು ಕೂಡಿದ್ರೆ ಅದೇ ಸಿಗ್ಮಾ ಎಫ್ ಅಂದ್ರೆ ಅದೇ ಎನ್ ಆಗಿರುತ್ತೆ. ಸೊ ನಂತರ ಸಿಗ್ಮಾ ಎಫ್ ಎಕ್ಸ್ ಅಂತ ಅಂದ್ರೆ ನೋಡಿ ಇಲ್ಲಿ ಎಫ್ ಇದೆ, ಎಫ್ ಇದೆ, ನಮ್ಗೇನ್ ಬೇಕು? ಎಕ್ಸ್ ಬೇಕು. ಎಕ್ಸ್ ಎಲ್ಲಿದೆ ಅಂತ ಗೊತ್ತಿಲ್ಲ, ಅದೆಲ್ಲಿರುತ್ತೆ ಅಂತಂದ್ರೆ ಈ ವರ್ಗಾಂತರದ ಒಳಗಡೆ ಇರುತ್ತೆ. ನಂತರ ಈ ಎಫ್ ಮತ್ತೆ ಎಕ್ಸ್ ಗಳನ್ನ ಗುಣಾಕಾರ ಮಾಡಿ ಆ ಎಫ್ ಮತ್ತೆ ಎಕ್ಸ್ ಗಳ ಗುಣಲಬ್ಧವನ್ನ ನಾವು ಕೂಡ್ಬಿಟ್ರೆ ಬರ್ತಕ್ಕಂಥದ್ದೇ ಸಿಗ್ಮಾ ಎಫ್ ಎಕ್ಸ್. ಮತ್ತೆ ಈ ಸಿಗ್ಮಾ ಎಫ್ ಎಕ್ಸ್ ಅನ್ನ ಎನ್ ಇಂದ ನಾವು ಭಾಗಾಕಾರ ಮಾಡಿದ್ರೆ ನಮಗೆ ದೊರೀತಕ್ಕಂಥದ್ದೇ ಸರಾಸರಿ ಅಂತ ನಾವ್ ಹೇಳ್ತೀವಿ. ಈಗ ಇಲ್ಲಿ ನಾವು ಏನ್ ಮಾಡೋಣ ಅಂದ್ರೆ ಈ ಆವೃತ್ತಿಗಳೆಲ್ಲವನ್ನು ಕೂಡಿದಾಗ ಇದೇನಾಗುತ್ತೆ, sigma F is equal to N ಅಂತಂದ್ರೆ ಎಷ್ಟು ಬರುತ್ತೆ ನೋಡೋಣ.
ಆರು ಇಂಟು ಹದಿನಾಲ್ಕು ಒಂದು ಹದಿನೈದು, ನಾಲ್ಕು ಹತ್ತೊಂಬತ್ತು, ಹತ್ತೊಂಬತ್ತು ಏಳು ಇಪ್ಪತ್ತಾರು, ನಾಲ್ಕು ಮೂವತ್ತಕ್ಕೆ ಸೊನ್ನೆ ದಶಕ ಮೂರು, ಮೂರು ಒಂದು ನಾಲ್ಕು ಒಂದು ಐದು. ಸೊ ಅಲ್ಲಿಗೆ ನಮಗೆ ಎನ್ ಅಂತಕ್ಕಂಥದ್ದು ಎಷ್ಟು ಬಂತು? ಐವತ್ತು ಬಂತು. ಈಗ ನೆಕ್ಸ್ಟ್ ಇಲ್ಲಿ ನೋಡಿ, ನಮಗೆ ಎಕ್ಸ್ ಬೇಕು, ನಂತರ ಎಫ್ ಎಕ್ಸ್ ಬೇಕು, ಅಂದ್ರೆ ಎರಡು ಕಾಲಮು ನಮಗೆ ಬೇಕಾಗುತ್ತೆ. ಸೊ ಹಾಗಾದ್ರೆ ಈ ಎಕ್ಸ್ ಅಂತ ಅಂದ್ರೆ ಏನಪ್ಪಾ ಅಂದ್ರೆ ದತ್ತಾಂಶ ಅಥವಾ ಮಧ್ಯಬಿಂದು ಅಂತ ಹೇಳ್ತೀವಿ, ಅಂದ್ರೆ ವರ್ಗಾಂತರದ ಮಧ್ಯಬಿಂದು. ಅದನ್ನ ಇಲ್ಲಿ ನಾವು ಬರ್ಕೊಳ್ಳೋಣ. ಸೊ ವರ್ಗಾಂತರದ ಮಧ್ಯಬಿಂದು, ವರ್ಗಾಂತರದ ಮಧ್ಯಬಿಂದುವಿಗೆ ನಾವೇನಂತ ಕರಿತೀವಿ? ಎಕ್ಸ್ ಅಂತ ಕರಿತೀವಿ. ಸೊ ಈ ಎಕ್ಸ್ ಅನ್ನ ಕಂಡುಹಿಡ್ಕೊಳ್ಳೋದು ಹೇಗೆ ಅಂತಂದ್ರೆ ತುಂಬಾ ಸುಲಭ. ಹೇಗೆ ಅಂತಂದ್ರೆ ಇಲ್ಲಿ ವರ್ಗಾಂತರದ ಮೇಲ್ ಮೇಲ್ಮಿತಿ ಕೆಳಮಿತಿ ಇವೆರಡುಗಳನ್ನ ಕೂಡಿ ಎರಡರಿಂದ ಭಾಗಾಕಾರ ಮಾಡಿದ್ರೆ ಬರ್ತಕ್ಕಂಥದ್ದೇ ಮಧ್ಯಬಿಂದು. ಸೊ ಕಂಡುಹಿಡ್ಕೊಳ್ಳೋಣ. ನಲವತ್ತರಿಂದ ನಲವತ್ನಾಲ್ಕರ ಮಧ್ಯಬಿಂದು ಏನಿರುತ್ತೆ ಅಂದ್ರೆ ನಲವತ್ತು ಪ್ಲಸ್ ನಲವತ್ನಾಲ್ಕು ಬೈ ಎರಡು. ಅಲ್ಲಿಗೆ ಎಷ್ಟು ಬರುತ್ತೆ? ನಲವತ್ತು ಪ್ಲಸ್ ನಲವತ್ನಾಲ್ಕು ಅಂದ್ರೆ ಎಂಬತ್ನಾಲ್ಕು ಬೈ ಎರಡು, ಎರಡು ನಾಲ್ಕಲಿ ಎಂಟು, ಎರಡು ಎರಡ್ಲಿ ನಾಲ್ಕು. ಸೊ ನಲವತ್ತೆರಡು ಈ ವರ್ಗಾಂತರದ ಮಧ್ಯಬಿಂದು ಆಗಿರುತ್ತೆ ಅಂತಕ್ಕಂಥ. ಅದೇ ರೀತಿ ನಲವತ್ತೈದು ಪ್ಲಸ್ ನಲವತ್ತೊಂಬತ್ತು ಬೈ ಎರಡು, ಅಲ್ಲಿಗೆ ಒಂಬತ್ತು ಐದು ಹದಿನಾಲ್ಕು, ನಾಲ್ಕು ನಾಲ್ಕು ಎಂಟು ಒಂದು ಒಂಬತ್ತು ಬೈ ಎರಡು ಅಂದ್ರೆ ಎರಡು ನಾಲ್ಕು ಎಂಟು, ಎರಡು ಏಳು ಹದಿನಾಲ್ಕು, ನಲವತ್ತ ಏಳು ಬರುತ್ತೆ. ಸೊ ಅದೇ ರೀತಿನೇ ಅದೇ ರೀತಿ ಐವತ್ತು ಪ್ಲಸ್ ಐವತ್ನಾಲ್ಕು ಬೈ ಎರಡು ಅಂತಂದ್ರೆ ನೂರ ನಾಲ್ಕು ಬೈ ಎರಡು ಅಂದ್ರೆ ಎರಡು ಐದ್ಲೆ ಎರಡು ಎರಡು ಐವತ್ತ ಎರಡು. ಐವತ್ತೈದು ಪ್ಲಸ್ ಐವತ್ತೊಂಬತ್ತು ಬೈ ಎರಡು, ಅಲ್ಲಿಗೆ ಒಂಬತ್ತೈದು ಹದಿನಾಲ್ಕು, ಐದು ಐದು ಹತ್ತು ಒಂದು ಹನ್ನೊಂದು, ನೂರ ಹದಿನಾಲ್ಕು ಬೈ ಎರಡು ಅಂತಂದ್ರೆ ಎರಡು ಐದ್ಲ ಹತ್ತು, ಎರಡು ಏಳ ಹದಿನಾಲ್ಕು, ಐವತ್ತ ಏಳು. ಮುಂದಿನವನ್ನ ಹಾಗೆ ನಾವು ಗೆಸ್ ಮಾಡಿ ಬರೆದು ಬಿಡ್ಬೋದು. ಇದು ಸಿಕ್ಸ್ ಅರವತ್ತೆರಡು ಅರವತ್ತೇಳು, ಬಟ್ ಕಂಡಿಡ್ಕೊಳ್ಳೋಣ. ಅರವತ್ತು ಪ್ಲಸ್ ಅರವತ್ನಾಲ್ಕು ಬೈ ಎರಡು ಅಂತಂದ್ರೆ ನೂರ ಇಪ್ಪತ್ನಾಲ್ಕು ಬೈ ಎರಡು ಅಂದ್ರೆ ಎರಡು ಆರ್ಲ ಎರಡು ಎರಡ್ಲ ಅರವತ್ತೆರಡು. ಅರವತ್ತೈದು ಪ್ಲಸ್ ಅರವತ್ತೊಂಬತ್ತು ಬೈ ಎರಡು ಅಂದ್ರೆ ಒಂಬತ್ತೈದು ಹದಿನಾಲ್ಕು, ಆರು ಆರು ಹನ್ನೆರಡು, ಒಂದು ಹದಿಮೂರು, ನೂರ ಮೂವತ್ನಾಲ್ಕು ಬೈ ಎರಡು ಅಂದ್ರೆ ಎರಡು ಆರ್ಲ ಎರಡು ಏಳ ನೂರ ಮೂವತ್ನಾಲ್ಕು ಆಗುತ್ತೆ. ಇದು ಅರವತ್ತ ಏಳು ಬರುತ್ತೆ. ಸೊ ಈ ರೀತಿಯಾಗಿ ನಾವು ಮಧ್ಯ ಬಿಂದುಗಳನ್ನ ಕಂಡುಹಿಡ್ಕೊಂಡ್ರೆ ಅದೇ ಎಕ್ಸ್ ವರ್ಗಾಂತರದ ಮಧ್ಯ ಬಿಂದುವನ್ನ ಕಂಡುಹಿಡ್ಕೋಬೇಕು. ಪ್ರತಿಯೊಂದಕ್ಕೂ ಕೂಡ ವರ್ಗಾಂತರದ ಮಧ್ಯ ಬಿಂದುವನ್ನ ಕಂಡುಹಿಡ್ಕೊಂಡು ಈಗ ನಂತರ ನಾವೇನ್ ಮಾಡ್ಬೇಕಾಗತ್ತೆ ನೋಡಿ. ಇವಾಗ ಎಫ್ ಗೊತ್ತಿದೆ, ಎಕ್ಸ್ ಗೊತ್ತಿದೆ. ಸರಾಸರಿ ಸೂತ್ರದಲ್ಲಿ ಎಫ್ ಎಕ್ಸ್ ಎಫ್ ಎಕ್ಸ್ ಬೇಕು ಅಂದ್ರೆ ಎಫ್ ಇಂಟು ಎಕ್ಸ್, ಅದನ್ನ ಇಲ್ಲಿ ನಾವೀಗ ಬರ್ಕೊಳ್ಳೋಣ ಮುಂದಿನ ಕಾಲಮ್. ಸೊ ಅಂತಂದ್ರೆ ಆವೃತ್ತಿ ಮತ್ತು ಮಧ್ಯಬಿಂದುಗಳ ಗುಣಲಬ್ಧ F into X F X. So ಇಲ್ಲಿ ಗುಣಾಕಾರ ಮಾಡ್ತಕ್ಕಂಥದ್ದು ನಾಲ್ಕು ಇಂಟು ನಲವತ್ತೆರಡು, ನಾಲ್ಕೆರಡ್ಲ ಎಂಟು, ನಾಲ್ಕು ನಾಲ್ಕಲಿ ಹದಿನಾರು, ನೂರ ಅರವತ್ತೆಂಟು ಬರುತ್ತೆ. ಏಳು ಇಂಟು ನಲವತ್ತೇಳು ಅಂದ್ರೆ ಏಳು ಏಳ ನಲವತ್ತೊಂಬತ್ತು ದಶಕ ನಾಲ್ಕು, ಏಳು ನಾಲ್ಕು ಇಪ್ಪತ್ತೆಂಟು, ನಾಲ್ಕು ಮೂವತ್ತೆರಡು, ಹದಿನಾಲ್ಕು ಎರಡ್ಲಿ ಇಪ್ಪತ್ತೆಂಟಕ್ಕೆ ಎಂಟು ದಶಕ ಎರಡು, ಹದಿನಾಲ್ಕೈದ್ಲಿ ಎಪ್ಪತ್ತು ಎರಡು ಎಪ್ಪತ್ತೆರಡು, ಏಳ್ನೂರ ಇಪ್ಪತ್ತೆಂಟು ಬರುತ್ತೆ. ಹನ್ನೊಂದು ಏಳ್ಲಿ ಎಪ್ಪತ್ತೇಳು, ಹನ್ನೊಂದು ಐದ್ಲಿ ಐವತ್ತೈದು, ಏಳು ಅರವತ್ತೆರಡು. ನಂತರ ಎಂಟೆರಡ್ಲಿ ಹದಿನಾರು, ಎಂಟಾರ್ಲಿ ನಲವತ್ತೆಂಟು, ಒಂದು ನಲವತ್ತೊಂಬತ್ತು, ಆರು ಏಳ್ಲಿ ನಲವತ್ತೆರಡು, ಆರಾರ್ಲಿ ಮೂವತ್ತಾರು, ನಾಲ್ಕು ನಲವತ್ತು. ಸೊ ಈ ರೀತಿಯಾಗಿ ನಾವು ಎಫ್ ಮತ್ತು ಎಕ್ಸ್ ಗಳನ್ನ ಆವೃತ್ತಿ ಮತ್ತು ಆ ಮಧ್ಯ ಬಿಂದುವನ್ನ ಏನ್ ಮಾಡಿದ್ವಿ, ಗುಣಾಕಾರ ಮಾಡಿದ್ವಿ. ಈಗ ನೋಡಿ, ಇವಾಗ ಈ ಸೂತ್ರ ಪ್ರಕಾರ ಬಂತು ಅಂದ್ರೆ ಸರಾಸರಿ X bar is ಕೂಡ sigma F X by N ಅಂತಂದ್ರೆ ಎಫ್ ಎಕ್ಸ್ ಎಫ್ ಎಕ್ಸ್ ಎಲ್ಲವುಗಳಿಗೂ ಕೂಡ ಎಫ್ ಎಕ್ಸ್ ಸಿಕ್ತು. ಸಿಗ್ಮಾ ಎಫ್ ಎಕ್ಸ್ ಅಂತಂದ್ರೆ ಈ ಎಫ್ ಎಕ್ಸ್ ಎಲ್ಲ ಕೂಡ್ಕೊಂಡ್ರೆ ಅದೇ sigma F X. Sigma F X is equal to ಆರು ಎರಡು ಆರು ಎಂಟು ಏಳು ಹದಿನೈದು ಎಂಟು ಇಪ್ಪತ್ಮೂರು ಒಂಬತ್ತು ಮೂವತ್ತೆರಡು ಎಂಟು ನಲವತ್ತು ಸೊನ್ನೆ ದಶಕ ನಾಲ್ಕು ನಾಲ್ಕು ಒಂಬತ್ತು ಹದಿಮೂರು ಎರಡು ಹದಿನೈದು ಎರಡು ಹದಿನೇಳು ಎರಡು ಹತ್ತೊಂಬತ್ತು ಆರು ಇಪ್ಪತ್ತೈದಕ್ಕೆ ಐದು ದಶಕ ಎರಡು ಎರಡು ನಾಲ್ಕು ಆರು ನಾಲ್ಕು ಹತ್ತು ಆರು ಹದಿನಾರು ಏಳು ಇಪ್ಪತ್ಮೂರು ಮೂರು ಇಪ್ಪತ್ತಾರು ಒಂದು ಇಪ್ಪತ್ತೇಳು, ಎರಡು ಸಾವಿರದ ಏಳ್ನೂರ ಐವತ್ತು ಸಿಗ್ಮಾ ಎಫ್ ಎಕ್ಸ್ ಬಂತು. ಎನ್ ಅಂತಂದ್ರೆ ಆವೃತ್ತಿಗಳ ಮೊತ್ತ, ಸೊ ಅದನ್ನು ಕೂಡಿದ್ರೆ ಐವತ್ತು ಬಂದಿದೆ. ಸೊ ಇನ್ನ sigma F X by N ಎರಡ್ ಸಾವಿರದ ಏಳ್ನೂರ ಐವತ್ತನ್ನ ಐವತ್ತರಿಂದ ಭಾಗಾಕಾರ ಮಾಡಿದ್ರೆ ನಮ್ಗೆ ಉತ್ತರ ಬರುತ್ತೆ, ಅಂದ್ರೆ ಸರಾಸರಿ ನಮ್ಗೆ ಸಿಗುತ್ತೆ. ಸೊ ಈಗ ಆದ್ದರಿಂದ ಸರಾಸರಿ X bar is equal to sigma F X by N. Sigma F X ಅಂತಂದ್ರೆ ಎರಡು ಸಾವಿರದ ಏಳ್ನೂರ ಐವತ್ತು ಬೈ ಎನ್ ಅಂತಂದ್ರೆ ಐವತ್ತು. ಸೊನ್ನೆ ಸೊನ್ನೆ ಕ್ಯಾನ್ಸಲ್ ಆಗುತ್ತೆ. Is equal to ಐದರಿಂದ ಇನ್ನೂರ ಎಪ್ಪತ್ತೈದನ್ನ ಭಾಗಾಕಾರ ಮಾಡಿದ್ರೆ ಐದು ಐದ್ಲ ಇಪ್ಪತ್ತೈದು, ಎರಡು ಉಳ್ಕೊಳ್ಳುತ್ತೆ ಇಪ್ಪತ್ತೈದು, ಮತ್ತೆ ಐದೈದ್ಲ ಇಪ್ಪತ್ತೈದು. ಅಲ್ಲಿಗೆ ಸರಾಸರಿ X bar is equal to ಐವತ್ತೈದು ಬರುತ್ತೆ ಅಂತಕ್ಕಂಥದ್ದು.
ನೋಡಿ, ಇಲ್ಲಿ ಎನ್ ಅಂತ ಅಂದ್ರೆ ಐವತ್ತಿದೆ, ಸಿಗ್ಮಾ ಎಫ್ ಎಕ್ಸ್ ಅಂದ್ರೆ ಎರಡ್ ಸಾವಿರದ ಏಳ್ನೂರ ಐವತ್ತಿದೆ, ಎಕ್ಸ್ ಬಾರ್ ಸರಾಸರಿ ಅಂದ್ರೆ ಐವತ್ತೈದು ಇದೆ. ನೋಡಿ, ಇದು ಅತ್ಯಂತ ಸುಲಭವಾದ, ಈಗಾಗಲೇ ನೀವು ಎಂಟನೇ ತರಗತಿಯಲ್ಲಿ ಈ ಬಗ್ಗೆ ಕಲಿತಿದ್ದೀರಿ ಸರಾಸರಿಯನ್ನು ಕಂಡುಹಿಡಿಯುವಂತದ್ದನ್ನ. ಈಗ ಅದೇ ರೀತಿಯಲ್ಲಿ ಇಲ್ಲೂ ಕೂಡ ನಿಮಗೆ ಮೂರು ಅಂಕಕ್ಕೆ ಕೇಳಬಹುದು. ಸೊ ಹಾಗಾಗಿ ಇದು ಮತ್ತೆ ಕಡ್ಡಾಯ ಪ್ರಶ್ನೆ, ಒಂದು ಐಚ್ಛಿಕವಾಗಿ ಆದ್ರೂ ಬರ್ಬೋದು ಅಥವಾ ನೇರವಾಗಿ ಆದ್ರೂ ಕೇಳ್ಬೋದು, ಹೇಳಲಿಕ್ಕೆ ಬರಲ್ಲ. ಹಾಗಾಗಿ ಈ ಸೂತ್ರವನ್ನು ಕೂಡ ನೀವು ತುಂಬಾ ಚೆನ್ನಾಗಿ ಅರ್ಥ ಮಾಡ್ಕೋಬೇಕು, ಯಾಕಂದ್ರೆ ಅದು ಬಹು ಆಯ್ಕೆನಲ್ಲಿ ಬೇಕಾದ್ರೂ ಕೇಳ್ಬಹುದು. X bar is equal to sigma F X by N ಅಂತ ಸರಾಸರಿಯ ಸೂತ್ರ. ಸೊ ಹಾಗಾಗಿ ಆ ಇದನ್ನ ಹೆಚ್ಚು ಈ ರೀತಿಯ ಸಮಸ್ಯೆಗಳನ್ನ ಹೆಚ್ಚು ಹೆಚ್ಚು ನೀವು ಮಾಡೋದ್ರ ಮೂಲಕ ನೀವು ಪರ್ಫೆಕ್ಟ್ ಆಗ್ಬಿಟ್ರೆ ಪರೀಕ್ಷೆಯಲ್ಲಿ ನಿಮಗೆ ಖಂಡಿತವಾಗ್ಲೂ ಕೂಡ ಮೂರು ಅಂಕ ಸಿಗುತ್ತೆ ಅಂತಕ್ಕಂಥದ್ದು. ಇನ್ನೊಂದ್ಸರಿ ಗ್ಲಾನ್ಸ್ ಮಾಡೋಣ. ಸೊ ಇಲ್ಲಿ ಕೊಟ್ಟಿರ್ತಕ್ಕಂಥ ಒಂದು ಆವೃತ್ತಿ ವಿತರಣಾ ಪಟ್ಟಿಯಲ್ಲಿನ ಒಂದು ವರ್ಗಾಂತರ ಆವೃತ್ತಿಯ ಸಹಾಯದಿಂದ ಒಂದು ಸರಾಸರಿಯನ್ನ ಕಂಡುಹಿಡಿಯಿರಿ ಅಂತ ಕೇಳ್ತಾರೆ. ಸೊ ವರ್ಗಾಂತರ ಮತ್ತು ಆವೃತ್ತಿಗಳನ್ನ ಕಂಬ ಸಾಲಿನಲ್ಲಿ ಬರ್ಕೊಂಡು ಈ ವರ್ಗಾಂತರದ ಮಧ್ಯಬಿಂದು ಎಕ್ಸ್ ಅನ್ನ ಕಂಡುಹಿಡ್ಕೋಬೇಕಾಗುತ್ತೆ. ಆ ಎಕ್ಸ್ ಅನ್ನ ಹೇಗೆ ಕಂಡುಹಿಡಿತೀವಿ ಅಂತಂದ್ರೆ ಕೆಳಮಿತಿ ಪ್ಲಸ್ ಮೇಲ್ಮಿತಿ ಡಿವೈಡ್ ಬೈ ಎರಡು, ಆ ರೀತಿ ಮಾಡ್ಕೊಂಡಾಗ ನಿಮಗೆ ಸಿಗುತ್ತೆ. ಒಂದ್ ಎರಡು ಕಂಡು ಹಿಡ್ಕೊಂಡ್ರೆ ಉಳಿದಿದ್ದನ್ನೆಲ್ಲವನ್ನು ಕೂಡ ನೀವು ಅದೇ ರೀತಿನೇ ತಕ್ಷಣಕ್ಕೆ ಬರೀಬಹುದು. ನಿಮ್ಗೆ ಅನುಮಾನ ಇದ್ರೆ ಅವೆರಡನ್ನು ಕೂಡ ಕೂಡ್ಕೊಂಡು ಎರಡರಿಂದ ಭಾಗಾಕಾರ ಮಾಡಿ ಇಲ್ಲಿ ಇಡ್ರಿ. ನಂತರ ಈ ಎಫ್ ಅನ್ ಎಲ್ಲ ಕೂಡ್ಕೊಂಡ್ರೆ ಸಿಗ್ಮಾ ಎಫ್ ಅಂದ್ರೆ ಅದು ಎನ್ ಅಂತಂದ್ರೆ ಐವತ್ತು ಬಂದಿದೆ ಇಲ್ಲಿ. ಸೊ ನೆಕ್ಸ್ಟ್ ಕಾಲಮ್ ಅಲ್ಲಿ ಎಫ್ ಎಕ್ಸ್, ಎಫ್ ಎಕ್ಸ್ ಅನ್ನ ಹೇಗೆ ಅಂತಂದ್ರೆ ಎಫ್ ಮತ್ತೆ ಎಕ್ಸ್ ಆವೃತ್ತಿ ಮತ್ತು ಮಧ್ಯಬಿಂದುಗಳನ್ನ ಗುಣಾಕಾರ, ಪ್ರತಿಯೊಂದರಲ್ಲೂ ಕೂಡ ಗುಣಾಕಾರ ಮಾಡಿ. ಇಲ್ಲಿ ನೀವು ತಪ್ಪು ಮಾಡ್ತಕ್ಕಂಥದ್ದು ಏನು ಅಂದ್ರೆ ಗುಣಾಕಾರ ಮಾಡುವಂತ ಸಂದರ್ಭದಲ್ಲಿ ತಪ್ಪು ಗುಣಾಕಾರವನ್ನ ಮಾಡೋದ್ರ ಮೂಲಕ ನಿಮಗೆ ಸರಿಯಾಗಿ ಉತ್ತರ ಬರಲ್ಲ ಕೆಲವೊಮ್ಮೆ. ಸೊ ಹಾಗಾಗಿ ಬಹಳ ಕೇರ್ಫುಲ್ ಆಗಿ ಈ ಗುಣಾಕಾರ ಪ್ರಕ್ರಿಯೆಯಲ್ಲಿ ಮತ್ತೆ ಕೂಡುವಿಕೆಯಲ್ಲಿ ಮತ್ತೆ ಇಲ್ಲಿ ಸೂತ್ರದಲ್ಲಿ ಭಾಗಿಸುವ ಕ್ರಿಯೆಯಲ್ಲಿ ನೀವೇನ್ ಮಾಡ್ತೀರಿ, ಸ್ವಲ್ಪ ಎಡವಂತ ಸಂದರ್ಭಗಳಿರುವುದರಿಂದ ಅದರಿಂದ ನೀವು ಸ್ವಲ್ಪ ಕೇರ್ಫುಲ್ ಆಗಿ ಮಾಡ್ಬೇಕಾಗುತ್ತೆ. ಈಗ ಎಫ್ ಎಕ್ಸ್ ಎಲ್ಲವನ್ನು ಕೂಡ ಕೂಡ್ಕೊಂಡ್ರೆ ಅದು ಸಿಗ್ಮಾ ಎಫ್ ಎಕ್ಸ್ ಬರುತ್ತೆ. ಸಿಗ್ಮಾ ಎಫ್ ಎಕ್ಸ್ ಎರಡ್ ಸಾವಿರದ ಏಳ್ನೂರ ಐವತ್ತು ಬಂದಿದೆ. ಸೂತ್ರ ಗೊತ್ತು ನಮಗೆ, ಸರಾಸರಿ X bar is equal sigma F X by N. Sigma F X ಅಂತಂದ್ರೆ ಎರಡ್ ಸಾವಿರದ ಏಳ್ನೂರ ಐವತ್ತು ಇಲ್ಲಿ ಬರೀತೀರಿ, ಎನ್ ಅಂತಂದ್ರೆ ಐವತ್ತು ಬರ್ದು ಅವುಗಳನ್ನ ಕ್ಲೀನ್ ಆಗಿ ಭಾಗಾಕಾರ ಮಾಡ್ಬೇಕು. ಇಲ್ಲಿ ಕೇರ್ಫುಲ್ ಆಗಿ ಮಾಡಿದ್ರೆ ಸರಿಯಾದ ಉತ್ತರ ಬರುತ್ತೆ. ಆತರ ಆತರವಾಗಿ ನೀವು ಇಲ್ಲಿ ಒಂದು ಕ್ಯಾಲ್ಕುಲೇಷನ್ ಮಾಡಿದ್ರೆ ಕೆಲವೊಮ್ಮೆ ತಪ್ಪು ಉತ್ತರ ಬಂದ್ರೆ ಇದಕ್ಕೆ ಅರ್ಧ ಅಥವಾ ಒಂದು ಅಂಕವನ್ನ ಹಿಡಿಲಾಗುತ್ತೆ. ಹಾಗಾಗಿ ಸ್ವಲ್ಪ ಕೇರ್ಫುಲ್ ಆಗಿ ಮಾಡ್ಬೇಕಾಗುತ್ತೆ. Okay, thank you friends. ಈಗ ನಾವು ಎಸ್ ಎಸ್ ಎಲ್ ಸಿ ಗಣಿತ ಪಾಸಿಂಗ್ ಪ್ಯಾಕೇಜ್ ಮಾರ್ಚ್ ಎರಡ್ ಸಾವಿರದ ಹತ್ತೊಂಬತ್ತರ ಅಡಿಯಲ್ಲಿ ಮೂರು ಅಂಕದ ಪ್ರಶ್ನೆಗಳ ಬಗ್ಗೆ ಚರ್ಚೆ ಮಾಡ್ತಾ ಇದ್ವಿ. ಈಗ ಸರಾಸರಿ ಕಂಡುಹಿಡಿಯುವಂತಹ ಸಮಸ್ಯೆಗಳಲ್ಲಿ ಎರಡನೇ ಸಮಸ್ಯೆ, ಆ ಎರಡನೇ ಸಮಸ್ಯೆಗೆ ನಾವು ಸರಾಸರಿಯನ್ನ ಕಂಡುಹಿಡಿಯೋಣ.
ಈ ಕೆಳಗೆ ಕೊಟ್ಟಿರುವ ಆವೃತ್ತ ವಿತರಣಾ ಪಟ್ಟಿಗಳಲ್ಲಿನ ಅಂಕಿಅಂಶಗಳಿಗೆ ಸರಾಸರಿ ಕಂಡುಹಿಡಿಯಿರಿ ಅಂತ ಒಂದು ಪ್ರಶ್ನೆ ಇದೆ. ವರ್ಗಾಂತರ ಕ್ಲಾಸ್ ಇಂಟರ್ವಲ್ ಮತ್ತೆ ಆವೃತ್ತಿ ಫ್ರೀಕ್ವೆನ್ಸಿ ಸೊನ್ನೆಯಿಂದ ಹತ್ತು ಐದು, ಹತ್ತರಿಂದ ಇಪ್ಪತ್ತು ಹನ್ನೆರಡು, ಇಪ್ಪತ್ತರಿಂದ ಮೂವತ್ತು ಹದಿನಾಲ್ಕು, ಮೂವತ್ತರಿಂದ ನಲವತ್ತು ಹನ್ನೊಂದು, ನಲವತ್ತರಿಂದ ಐವತ್ತು ಎಂಟು ಅಂತ ಇದೆ. ಇದಕ್ಕೆ ನಾವು ಈಗ ಸರಾಸರಿಯನ್ನ ಕಂಡುಹಿಡಿಬೇಕು. ಈಗಾಗಲೇ ನಮಗೆ ಗೊತ್ತಿರೋ ಹಾಗೆ ಸರಾಸರಿಯನ್ನ ಕಂಡುಹಿಡಿಯುವ ಸೂತ್ರ X bar is equal to sigma F X by N ಅಂತ. ಸೊ ಈಗ ಇಲ್ಲಿ ಕೊಟ್ಟಿರುವಂತಹ ಅಡ್ಡ ಸಾಲುಗಳಲ್ಲಿರ್ತಕ್ಕಂಥದ್ದನ್ನ ನಾವು ಕಂಬ ಸಾಲುಗಳಲ್ಲಿ ಫಸ್ಟ್ ಬರ್ಕೋಣ. ಸೊನ್ನೆ ಇಂದ ಹತ್ತು ಐದು, ಹತ್ತರಿಂದ ಇಪ್ಪತ್ತು ಹನ್ನೆರಡು, ಇಪ್ಪತ್ತರಿಂದ ಮೂವತ್ತು ಹದಿನಾಲ್ಕು, ಮೂವತ್ತರಿಂದ ನಲವತ್ತು ಹನ್ನೊಂದು, ನಲವತ್ತರಿಂದ ಐವತ್ತು ಎಂಟು. ಸೊ ಈಗ ಈ ಕೊಟ್ಟಿರುವ ಆವೃತ್ತಿ ವಿತರಣಾ ಪಟ್ಟಿಗೆ ಅಂದ್ರೆ ವರ್ಗಾಂತರ ಮತ್ತು ಆವೃತ್ತಿಗೆ ಸರಾಸರಿಯನ್ನ ಕಂಡುಹಿಡಿಬೇಕು. ಸೊ ಈಗಾಗಲೇ ನಮಗೆ ಸರಾಸರಿಯನ್ನ ಕಂಡುಹಿಡಿಯುವ ಸೂತ್ರ ಗೊತ್ತಿದೆ. ಸರಾಸರಿ X bar X bar is equal to sigma F X by N ಅಂತ ಗೊತ್ತಿದೆ. ಸೊ ಈಗ ನಾವು ಏನ್ ಮಾಡಬೇಕು? ಮಧ್ಯಬಿಂದು ಕಂಡುಹಿಡ್ಕೋಬೇಕು, ಆಮೇಲೆ ಎಫ್ ಎಕ್ಸ್ ಕಂಡುಹಿಡ್ಕೋಬೇಕು. ಈಗ ಸೊನ್ನೆಯಿಂದ ಹತ್ತರ ಮಧ್ಯಬಿಂದು ಎಷ್ಟು ಅಂತ ಕಂಡುಹಿಡ್ಕೋಬೇಕಾದ್ರೆ ಈಗಾಗಲೇ ನಮಗೆ ಗೊತ್ತಿದೆ, ಸೊನ್ನೆ ಪ್ಲಸ್ ಹತ್ತು ಬೈ ಎರಡು is equal to ಹತ್ತು ಬೈ ಎರಡು ಅಂತಂದ್ರೆ ಐದು. ಸೊ ಇಲ್ಲಿ ಮಧ್ಯಬಿಂದು ಎಷ್ಟು ಬರುತ್ತೆ? ಐದು ಬರುತ್ತೆ. ಹತ್ತರಿಂದ ಇಪ್ಪತ್ತು ಅದನ್ನೇ ಗೆಸ್ ಮಾಡ್ಬಿಟ್ರೆ ಹದಿನೈದು ಬರುತ್ತೆ. ಆಮೇಲೆ ಇಪ್ಪತ್ತರಿಂದ ಮೂವತ್ತರ ಮಧ್ಯಬಿಂದು ಇಪ್ಪತ್ತ ಐದು, ಮೂವತ್ತರಿಂದ ನಲವತ್ತರ ಮಧ್ಯಬಿಂದು ಮೂವತ್ತ ಐದು, ನಲವತ್ತರಿಂದ ಐವತ್ತರ ಮಧ್ಯಬಿಂದು ನಲವತ್ತ ಐದು. ನೋಡಿ, ಮಧ್ಯಬಿಂದುಗಳನ್ನ ಕಂಡುಹಿಡ್ಕೊಂಡ ನಂತರ ಈಗ ನಾವು ಎಫ್ ಎಕ್ಸ್ ಅಂದ್ರೆ ಆವೃತ್ತಿ ಮತ್ತು ಮಧ್ಯಬಿಂದುಗಳನ್ನ ಗುಣಾಕಾರ ಮಾಡ್ಕೋಬೇಕು. ಐದೈದ್ಲ ಇಪ್ಪತ್ತೈದು, ಈಗ ಹನ್ನೆರಡು ಇಂಟು ಹದಿನೈದು ಅಂದ್ರೆ ಹನ್ನೆರಡು ಐದ್ಲ ಅರವತ್ತು, ಸೊನ್ನೆ ದಶಕ ಆರು, ಹನ್ನೆರಡು ಒಂದ್ಲ ಹನ್ನೆರಡು ಆರು ಹದಿನೆಂಟು, ಹದಿನಾಲ್ಕು ಇಂಟು ಇಪ್ಪತ್ತೈದು ಅಂದ್ರೆ ಹದಿನಾಲ್ಕು ಐದ್ಲ ಎಪ್ಪತ್ತು, ಹದಿನಾಲ್ಕು ಎರಡು ಇಪ್ಪತ್ತೆಂಟು ಏಳು ಮೂವತ್ತೈದು, ಹನ್ನೊಂದು ಇಂಟು ಮೂವತ್ತೈದು ಅಂದ್ರೆ ಹನ್ನೊಂದು ಐದ್ಲ ಐವತ್ತೈದು, ಹನ್ನೊಂದು ಮೂರ್ಲಿ ಮೂವತ್ಮೂರು ಐದು ಮೂವತ್ತೆಂಟು, ಇನ್ನ ಎಂಟು ಇಂಟು ನಲವತ್ತೈದು ಅಂದ್ರೆ ಎಂಟೈದ್ಲ ನಲವತ್ತು, ಎಂಟು ನಾಲ್ಕಲಿ ಮೂವತ್ತೆರಡು, ನಾಲ್ಕು ಮೂವತ್ತಾರು. ಈಗ ಎಲ್ಲ ಎಫ್ ಮತ್ತೆ ಎಕ್ಸ್ ಗಳನ್ನ ನಾವು ಗುಣಾಕಾರ ಮಾಡಿಕೊಂಡೆವು. ಸೊ ಈಗ ನಂತರ ಏನಪ್ಪಾ ಅಂತಂದ್ರೆ ನೋಡಿ, ಎಫ್ ಅನ್ನ ಕೂಡ್ಕೊಂಡ್ರೆ ಎನ್ ಬರುತ್ತೆ, ಎಫ್ ಎಕ್ಸ್ ಕೂಡ್ಕೊಂಡ್ರೆ ಸಿಗ್ಮಾ ಎಫ್ ಎಕ್ಸ್ ಬರುತ್ತೆ. ಸೊ ಇಲ್ಲಿ ಹಾಕ್ಬಿಟ್ಟು ಕಂಡುಹಿಡಿಯೋದು ಅತ್ಯಂತ ಸುಲಭವಾದಂತ ಒಂದು ಕ್ರಮ ಇದು. ಸೊ ಈಗ ಎಫ್ ಅನ್ನ ಕೂಡ್ಕೊಂಡ್ರೆ that is sigma F is equal to N is equal to ಎಂಟು ಒಂದು ಒಂಬತ್ತು ನಾಲ್ಕು ಹದಿಮೂರು ಎರಡು ಹದಿನೈದು ಐದು ಇಪ್ಪತ್ತಕ್ಕೆ ಸೊನ್ನೆ ದಶಕ ಎರಡು ಎರಡು ಒಂದು ಮೂರು ಒಂದು ನಾಲ್ಕು ಒಂದು ಐದು ಐವತ್ತು ಬರುತ್ತೆ. ಅಂದ್ರೆ ಎನ್ ಐವತ್ತು ಬರುತ್ತೆ. ಈಗ ನಾವು ಎಫ್ ಎಕ್ಸ್ ಅನ್ನ ಕೂಡ್ಕೊಂಡ್ರೆ ಅದು ಸಿಗ್ಮಾ ಎಫ್ ಎಕ್ಸ್ ಆಗುತ್ತೆ. ಸೊ ಸೊನ್ನೆ ಪ್ಲಸ್ ಐದು ಐದು, ಐದು ಹತ್ತು, ದಶಕ ಒಂದು ಆರು ಒಂದು ಏಳು ಎಂಟು ಹದಿನೈದು ಐದು ಇಪ್ಪತ್ತು ಇಪ್ಪತ್ತೆಂಟು ಎರಡು ಮೂವತ್ತಕ್ಕೆ ಸೊನ್ನೆ ದಶಕ ಮೂರು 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 ಆರು ಮೂರು ಒಂಬತ್ತು ಮೂರು ಹನ್ನೆರಡು ಒಂದು ಹದಿಮೂರು ಸಾವಿರದ ಮೂರು ನೂರು ಸಿಗ್ಮಾ ಎಫ್ ಎಕ್ಸ್ ಬಂತು ನಮಗೆ. Sigma F X is equal to ಸಾವಿರದ ಮುನ್ನೂರು, ಎನ್ ಅಂದ್ರೆ sigma F is equal to ಐವತ್ತು. ಸೊ ಈ ಬೆಲೆಗಳನ್ನ ಇಲ್ಲಿ ಆದೇಶ ಮಾಡಿಬಿಟ್ರೆ ಸೊ ಎಕ್ಸ್ ಬಾರ್ ಸರಾಸರಿ X bar is equal to ಸಾವಿರದ ಮುನ್ನೂರು, ಸಿಗ್ಮಾ ಎಫ್ ಎಕ್ಸ್ ಅಂತಂದ್ರೆ ಸಾವಿರದ ಮುನ್ನೂರು ಡಿವೈಡ್ ಬೈ ಎನ್ ಅಂತಂದ್ರೆ ಐವತ್ತು. ಸೊನ್ನೆ ಸೊನ್ನೆ ಕ್ಯಾನ್ಸಲ್ ಆಗುತ್ತೆ. ಐದ ಎರಡ್ಲಿ ಹತ್ತು, ಐದೆರಡ್ಲಿ ಹತ್ತು, ಮೂರು ಉಳಿತು, ಮೂವತ್ತಾಯ್ತು, ಐದಾರ್ಲ ಮೂವತ್ತು. ಸೊ ಅಲ್ಲಿಗೆ ಸರಾಸರಿ ಎಷ್ಟು ಬರುತ್ತೆ? ಇಪ್ಪತ್ತ ಆರು ಸರಾಸರಿ ಬರುತ್ತೆ ನಮಗೆ. ಸೊ ನೋಡಿ ಇಲ್ಲಿ ಎನ್, ಎನ್ ಅಂದ್ರೆ ಎಫ್ ಅನ್ನ ಕೂಡುವಂಥದ್ದು ಎನ್, ಮತ್ತೆ ಮಧ್ಯಬಿಂದು ಕಂಡು ಹಿಡ್ಕೊಳ್ಳೋದು ಕೂಡ ಇಂಪಾರ್ಟೆಂಟ್. ಸ್ವಲ್ಪ ಏನಾದ್ರೂ ಒಂದು ಪಾಯಿಂಟ್ ಏನಾದ್ರೂ ವೇರಿಯೇಷನ್ ಆದ್ರೆ ನಿಮ್ಗೆ ಆನ್ಸರ್ ಕೂಡ ಬರೋದಿಲ್ಲ. ಸೊ ಹಾಗಾಗಿ ಇದನ್ನ ಕೇರ್ಫುಲ್ ಆಗಿ ಮಧ್ಯಬಿಂದುವನ್ನ ಕಂಡುಹಿಡ್ಕೋಬೇಕಾಗುತ್ತೆ. ನಂತರ ಎಫ್ ಎಕ್ಸ್ ಈ ಗುಣಾಕಾರ ಪ್ರಕ್ರಿಯೆಯನ್ನ ನೀವು ಆದಷ್ಟು ಎಚ್ಚರಿಕೆಯಿಂದ ಕೇರ್ಫುಲ್ ಆಗಿ ನೀವು ಮಾಡ್ಬೇಕು. ಎಲ್ಲಾದ್ರೂ ಒಂದು ಗುಣಾಕಾರ ದಶಕ ಏನಾದ್ರೂ ಒಂದು ವ್ಯತ್ಯಾಸ ಆದ್ರೆ ನಿಮಗೆ ಇಲ್ಲಿ ಸರಿಯಾಗಿ ಸಿಗ್ಮಾ ಎಫ್ ಎಕ್ಸ್ ಬರಲ್ಲ, ಹಾಗಾಗಿ ಉತ್ತರ ತಪ್ಪರುತ್ತೆ, ಹಾಗಾಗಿ ನಿಮಗೆ ಅಂಕವನ್ನ ಕಳ್ಕೊಳ್ತೀರಿ. ಅತ್ಯಂತ ಸುಲಭವಾಗಿರೋದ್ರಿಂದ ಈ ಸಮಸ್ಯೆಗಳು ಅತ್ಯಂತ ಸುಲಭವಾದಂತ ಸಮಸ್ಯೆಗಳಾಗಿರೋದ್ರಿಂದ ಇಂಥ ಸಮಸ್ಯೆಗಳನ್ನ ನೀವು ಇದರಲ್ಲಿ ಮಾರ್ಕ್ ಅನ್ನ ಕಳ್ಕೊಳ್ಬಾರ್ದು. ಅದರಿಂದ ಕ್ಲೀನ್ ಆಗಿ ತಿಳ್ಕೊಂಡು ಅವುಗಳನ್ನ ಅಭ್ಯಾಸ ಮಾಡಿ, ಬೇರೆ ಬೇರೆ ಸಮಸ್ಯೆಗಳನ್ನ ಅಭ್ಯಾಸ ಮಾಡಿ ಈ ಒಂದು ಸಮಸ್ಯೆಗಳನ್ನ ಕೊಟ್ಟಾಗ ಪರೀಕ್ಷೆಯಲ್ಲಿ ಸುಲಭವಾಗಿ ನಿಧಾನಕ್ಕೆ ನೀವು ಅದನ್ನ ಏನ್ ಮಾಡ್ಬೇಕು, ಬಿಡಿಸ್ಬೇಕಾಗ್ತದೆ. ಹಾಗಾಗಿ ನಿಮಗೆ ಉತ್ತಮವಾದಂಥ ಅಂಕಗಳು ದೊರೆಯುತ್ತೆ ಅಂತ ಹೇಳ್ತಾ ಆ, ಈ ಸರಾಸರಿಯನ್ನ ಕಂಡುಹಿಡಿಯುವಂತಹ ಸಮಸ್ಯೆಗಳಲ್ಲಿ ನೆನ್ಪಿಟ್ಕೊಳ್ತಕ್ಕಂಥ ಅಭ್ಯಾ ಒಂದು ಆ, ನೆನ್ಪಿಟ್ಕೊಳ್ತಕ್ಕಂಥ ಒಂದು ಮಾಹಿತಿ ಏನು ಅಂತಂದ್ರೆ, ಸರಾಸರಿನ ಕಂಡುಹಿಡಿಯುವಂತ ಸೂತ್ರ ಮತ್ತೆ ಮಧ್ಯಬಿಂದುವನ್ನ ಕಂಡುಹಿಡ್ಕೊಳ್ತಕ್ಕಂಥ ವಿಧಾನಗಳು ಮತ್ತು ಎಫೆಕ್ಟ್ಸ್ ಗುಣಾಕಾರವನ್ನ ಒಂದು ಆ, ಕಂಡುಹಿಡಿಯುವಾಗ ಎಚ್ಚರಿಕೆಯಿಂದ ಕಂಡುಹಿಡ್ಕೋಬೇಕಾಗುತ್ತೆ. ಸೊ ಈ ಎಲ್ಲಾ ವಿಧಾನಗಳನ್ನು ಅನುಸರಿಸಿದ್ರೆ ನಿಮ್ಗೆ ಸುಲಭವಾಗಿ, ಇದು ಅತ್ಯಂತ ಸುಲಭವಾದಂತ ಒಂದು ಸಮಸ್ಯೆ ಇದು, ಆ, ನಿಮಗೆ ಸುಲಭವಾಗಿ ಅಂಕ ಸಿಗುತ್ತೆ ಅಂತ ಹೇಳ್ತಾ, ಈ ಒಂದು ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು ನನ್ನ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ ಮಾಡ್ತೀರಾ ಅಂತ ಹೇಳ್ತಾ, ಮುಂದಿನ ವಿಡಿಯೋಗಳಲ್ಲಿ ಈ ಸಮರೂಪ ತ್ರಿಭುಜಗಳ ರಚನೆ, ಅದು ಕೂಡ ಬಹಳ ಇಂಪಾರ್ಟೆಂಟ್. ನಿಮಗೆ ಕಡ್ಡಾಯವಾಗಿ ಅದು ಪ್ರಶ್ನೆ ಬರುತ್ತೆ. ಈ ಪಾಸಿಂಗ್ ಪ್ಯಾಕೇಜ್ ಅಡಿಯಲ್ಲಿ ಇದೇ ತರದ ಸಮಸ್ಯೆಗಳನ್ನು ಹೆಚ್ಚು ಹೆಚ್ಚು ನೀವು ಮಾಡ್ತಾ ಹೋದ್ರೆ ಅತ್ಯಂತ ಸುಲಭವಾಗಿ ಗಣಿತವನ್ನ ನೀವು ಪಾಸ್ ಮಾಡಬಹುದು ಅಂತ ಹೇಳ್ತಾ, thank you friends.